ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಸುಮಾರು ವರ್ಷಗಳ ಹಿಂದೆ ಈಶ್ವರನ ಗಣಗಳು ನೆಲೆಸಿದ ಜಾಗ ಇದು. ಗಣಗಳಂದ್ರೆ ನಾವು ನಂಬುವ ದೈವ.
ಇದು ಕಾಂತಾರ ಮೂವಿ ಶೂಟಿಂಗ್ ಆಗಿದ್ದ ಪ್ಲೇಸ್. ಇಲ್ಲಿ ಒಂದು ದೈವದ ಫಸ್ಟ್ ಸ್ಟಾರ್ಟಿಂಗ್ ಐತಲ್ಲ, ಈ ಫಾಲ್ಸ ಒಂದದಾಗನು ಐತಿ, ಎರಡನಾಗನು ಐತಿ, ಎರಡರೊಳಗೆ ಈ ಫಾಲ್ಸ್ ಐತಿ. ಅರ್ಧಕ್ಕೆ ಅರ್ಧ ಮೂವಿ ಆಗೈತಿ. ಮೂವಿ ಹಿಟ್ ಆಗ್ಲಕ್ಕ ಏನು ಕಾರಣ, ಮೇನ್ ರೀಸನ್ ಅಪ್ಪ ಅಂತಂದ್ರೆ ಈ ಮಣ್ಣಿನ ಕತ್ತಿ.
ಈ ಮಣ್ಣಲ್ಲಿ ದೈವತ್ವ ಮತ್ತೆ ಮತ್ತೆ ಹುಟ್ಟುತ್ತದೆ.
ಈ ಕಡೆ ಮ್ಯಾಗ ಇದು ಬ್ರಹ್ಮ ಕಳಶ ಅಂತೇಳಿ ಒಂದು ಗುಡಿ ಐತಿ ನೋಡು, ಆ ಹಾಡ ಐತಲ್ಲ ಐತಿ ಆ ಬ್ರಹ್ಮ ಕಳಶದ್ದು. ಆ ಬ್ರಹ್ಮ ಕಳಶದ್ದು ಗುಡಿ ಇಲ್ಲೇ ಐತಿ.
ಯಾವ್ದಾರ ಬರ್ತಾನ್ರಿ?
ಎಲ್ಲ ಗಾಡಿಗಳು ಹೆಂಗೆಲ್ಲ ಹೊಡೆದು ಹಾಂ ಆಯ್ತು, ಅದೇ ಲೊಕೇಶನ್ ಬಿಡಲ್ಲ ಗುಡಿ ನೋಡ್ರಿ. ಎಲ್ಲ ದೊಡ್ಡ ಮಂದಿ. ನಾವೇನು ಇತ್ತೀಚೆಗೆ ಸದ್ದ ಒಂದು ತಿಂಗಳಾಯ್ತು ಕಾಂತಾರ ಮೂವಿ ನೋಡತ್ತೀವಲ್ಲ, ಆ ಲೊಕೇಶನ್ ಸ್ಪಾಟ್ ಇದೆ. ಅರ್ಧಕ್ಕರ್ಧ ಮೂವಿ ಶೂಟಿಂಗ್ ಆಗೋದು ಇದೇ ಪ್ಲೇಸ್. ಬಟ್ ಇಲ್ಲಿ ಸೆಕ್ಯೂರಿಟಿ ಅದ, ಒಳಗಡೆ ಅಲೋ ಮಾಡಲ್ಲ ಯಾರಿಗೂ. ಸಿಕ್ಕಾಪಟ್ಟೆ ಎಲ್ಲ ರಥ ಗಿತ ಎಲ್ಲ ಹೊಡ್ಕೊಂಬರ್ತಲ್ಲ ಈ ರೋಡ, ಇದು ರೋಡ ಎಲ್ಲ ರಥ ಎಲ್ಲ ಜೊಕ್ಕೊಂಬರೋದು ಹಿಂಗೆ ಇದೇ ರಸ್ತೆ. ಮತ್ತು ಈ ಕಡೆ ಮ್ಯಾಗ ಇದು ಬ್ರಹ್ಮ ಕಳಶ ಅಂತೇಳಿ ಒಂದು ಗುಡಿ ಐತಿ ನೋಡು, ಆ ಹಾಡ ಐತಲ್ಲ ಐತಿ ಆ ಬ್ರಹ್ಮ ಕಳಶದ್ದು. ಆ ಬ್ರಹ್ಮ ಕಳಶದ್ದು ಗುಡಿ ಇಲ್ಲೇ ಐತಿ. ಬಟ್ ಇಲ್ಲಿ ಒಳಗಡೆ ಅಲೋ ಇಲ್ಲ. ಒಳಗಡೆ ಹೋಗಿ ನಾವು ವಿಡಿಯೋ ಮಾಡಿದ್ರು ಭೀ ಮತ್ತೆ ಅವ್ರು ಕೇಸ್ ಆಗ್ಬೋದು. ಯಾಕಪ್ಪ ಅಂತಂದ್ರೆ ಸುಮ್ಮನೆ ರಿಸ್ಕ್ ಬೇಡ ಅಂತೇಳಿ ಇಲ್ಲಿದೆ ಮಾಡತ್ತೀವಿ. ಯಾಕಂದ್ರೆ ಯಾರೇ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿ ಹೋಗ್ಬೇಕಪ್ಪ ಅಂತಂದ್ರೆ ಯಾರೂ ಇಲ್ಲ ಇಲ್ಲಿ. ಆಲ್ಮೋಸ್ಟ್ ಆಲ್ ಅರ್ಧಕ್ಕೆ ಅರ್ಧ ಮೂವಿ ಶೂಟಿಂಗ್ ಆಗೋದು ಇಲ್ಲೇ. ನೋಡೋಣ ಬರ್ರಿ. ನೋಡ್ರಿ, ಇನ್ನೊಂದು ಸ್ವಲ್ಪ ತೋರ್ಸಿನಂತ ನಿಮ್ಗೆ. ಇಲ್ಲಿಂದ ಹೋಗಿ ಅದು ತೋರ್ಸಿನಂತ. ಆ ಲೊಕೇಶನ್ ಇಲ್ಲಿ ಒಳಗಡೆ ಬಿಡಲ್ಲ, ಬಟ್ ಇಲ್ಲಿಂದ ಹೋಗಿ ನಿಮ್ಗೆ ತೋರ್ಸಿನಂತ.
ಎಲ್ಲಾರ ಅವರು ಮತ್ತೆ ಶೂಟಿಂಗ್ ಚಾಲೂ ಮಾಡ್ರ ನೋಡ್ರಿ ಇವರು. ಇವ್ ಮನೆಯದು ಹಾಕುದು ಎಲ್ಲ ತೆಗ್ದಾರ ಏನವ್ರು?
ಅಲ್ಲೈತು ಈಗ ಅಲ್ಲಿ ಗುಡಿ ಕಾಣಿಸ್ತದ ನೋಡ್ಗ.
ಹ್ಮ್
ಇವಾಗ ಅಲ್ಲಿಂದ ಬಂದಿದ್ದು ನಾವು. ಅರ್ಧಕ್ಕರ್ಧ ಹಳ್ಳಿ ಹಳ್ಳಿ ಶೂಟಿಂಗ್ ಐತಲ್ಲ, ಅಲ್ಲೇ ನಡ್ದದು. ಇನ್ನೂ ಆದ್ರೂ ಸೆಟ್ ಹತ್ತೆಲ್ಲ ಅದಾವ ಅಲ್ಲಿ, ಬಟ್ ಹೋಗಕ್ ಬಿಡಲ್ಲ ಅಲ್ಲಿ. ಅಲ್ಲಿ ಅಲ್ಲಿ ಐತಲ್ಲ ಆ ಲೊಕೇಶನ್ದೊಳಗೆ ಅರ್ಧಕ್ಕರ್ಧ ಸಿನಿಮಾ ಅಂತೂ ಅದೇ ಲೊಕೇಶನ್ದಾಗ ಐತಿ.
ನಿಂದ್ರ ನಿಂದ್ರ.
ಆ ಬಾಂಗ್ರಾದ ಅರಸರ್ ಇರ್ತಾರಲ್ಲ, ಬಾಂಗ್ರಾದ ಬಾಂಗ್ರಾದ ಅರಸರ್ ಇರ್ತಾರ ನೋಡು, ಆ ಅರಸರ್ದು ದೇವಸ್ಥಾನ, ಅವ್ರದ್ದು ಅರಮನೆ ಮತ್ತು ಅಲ್ಲೆಲ್ಲ ಹಳ್ಳಿ ವಾತಾವರಣ ಸೃಷ್ಟಿ ಮಾಡಿರ್ತಾರಲ್ಲ, ಅದು ಅದೇ. ಈ ರೋಡು ಎಲ್ಲ ಈಗ ಕಾರ್ಸಿನೆಲ್ಲ ತಗೊಂಡಾರಲ್ಲ ಅವರು. ಇಲ್ಲಿ ಇದು ನಿಂತರ ಬೆಳಕಲ್ ತೀರ್ಥ ಒಂದು ಫಾಲ್ಸ್ ಬರ್ತದಲ್ಲ, ಆ ಫಾಲ್ಸ್ ಐತಿ, ಆ ಫಾಲ್ಸ್ ಒಂದು ತೋರ್ಸನಂತ. ಇಲ್ಲಿ ನಿಂತರು ಬಿ ಆ ಫಾಲ್ಸ್ ಈಗ ಇವಾಗ ಹೋಗಿ ಬಂದೇವಲ್ಲ ಅದೇ ಫಾಲ್ಸ್ ಅದು ಇಲ್ಲಿ ನಿಂತರ ಕಾಣಿಸ್ತದ, ನೋಡತ್ತಿರತ್ ಬರ್ರಿ. ಇಲ್ಲಿ ಅದು ಈಗ ಎಲ್ಲ ಅವರೆಲ್ಲ ಗಾಡಿ ಓಡಾಡಿ ಓಡಾಡಿ ಹಂಗಿದೆ ನೋಡಿ ಇವೆಲ್ಲ. ಅದೇ ಬೆಳಕಲ್ ತೀರ್ಥ. ಅವಾಗ ಅವಾಗ ನಾವು ಸಿಕ್ಕಾಬಡಿ ದೊಡ್ಡದು ಆ ಯಾವಾದಾರ ಸಾಂಗ್ ಬಂದಾಗ ಎಲ್ಲ ಫೈಟ್ ಬಂದಾಗ ಯಾವಾಗಾರೇ ಒಂದ್ ಮೊಟ್ಟ ಹುಮ್ಮಸ್ಲೆ ನೋಡ್ತಿರ್ತೀವಿ. ಅದ್ರಾಗ ಈ ಪಾಲ್ಸ, ಅದ್ರಾಗ ಸಾಂಗ ಪಾಲ್ಸ ಸಾಂಗ ಪಾಲ್ಸ, ಸಿಕ್ಕಾಪಟ್ಟೆ ಸಿನಿಮಾ ನೋಡಕಂತ್ರ ಸಿಕ್ಕಾಪಟ್ಟೆ ಒಂಥರ ಒಳಗೆ ಹೋಗ್ಬಿಡ್ತೀವಿ ನಾವು. ನಾವು ಒಟ್ಟ ದಾಂದಿನೂ ಮಾಡಲ್ಲ, ಅಷ್ಟು ಸೈಲೆಂಟ್ ಆಗಿ ಸಿನಿಮಾ ನೋಡೋದಂತ್ರ ಇದೇ ನಮ್ಮದು. ಯಾಕಂದ್ರೆ ಸಿಕ್ಕಾಪಟ್ಟೆ ಮಂದಿ ನೋಡಿ ನಾವು ಒಟ್ಟಾಗಿ ದಾಂದಿನೇ ಮಾಡಲ್ಲ, ಸಿಕ್ಕಾಪಟ್ಟೆ ಸೈಲೆಂಟಾಗಿ ಕೂತು ಹಿಂಗ್ ಏನಾತ ಏನಿಲ್ಲ ಹೆಂಗದ ಸಿನಿಮಾ ಅಂತೇಳಿ. ಸಿಕ್ಕಾಪಟ್ಟೆ ಫೇಮಸ್ ಸಿನಿಮಾ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗ್ಯದ. ಸಿನಿಮಾದ ಬಗ್ಗೆ ಮಾತಾಡ್ತೇನೆ ಆಮೇಲೆ. ಬಟ್ ಅವ್ರ ಲೊಕೇಶನ್ ನೋಡ್ರಿ, ಎಂಥ ಲೊಕೇಶನ್ ಚಾಯ್ಸ್ ಮಾಡ್ಯಾರಂತ ನೋಡ್ರಿ. ಇಲ್ಲಿ ಐತಲ್ಲ, ಇಲ್ಲಿಂದ ಬೆಳಕಲ್ ತೀರ್ಥ ಕಾಣುತ್ತೆ. ಅವಾಗ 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 ಪಾಸ್ ಕಾಣುತ್ತೆ. ಇಲ್ಲಿದೆ ಇಲ್ಲಿದೆ ನೋಡಿ.
ರಥ ಗೀತ ಎಳ್ದದ್ದು ಎಲ್ಲ ಅಲ್ಲೇ ಐತಿ. ಮತ್ತು ಈ ಕಡೆ ಲೊಕೇಶನ್ ಅವರು ದೈವ ಆರಾಧನೆ ಮಾಡ್ತಾರಲ್ಲ, ಆ ಒಂದು ದೈವದ ಬಗ್ಗೆ ಒಂದು ಕಾಂತಾರ ಕಲ್ಲು ಐತಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಂತ ಅದನ್ನು ಹುಡುಕ್ಯಾಡತ್ತೀವಿ, ಸಿಗಲಾಗ್ಯದ. ಎಲ್ಲಿ ಸಿಕ್ಕಾಪಟ್ಟಿ ಕಾಡೆಲ್ಲ ಸರ್ಚ್ ಮಾಡತ್ತೀವಿ, ಸಿಗಲಾಗ್ಯದ. ಇಲ್ಲಿ ಯಾರೂ ಇಲ್ಲ ಲೋಕಲ್ ಕೇಳ್ಬೇಕಪ್ಪ ಅಂತಂದ್ರೆ ನಾವೇ ಕಾಡ್ನಾಗ ಹುಡುಕಾಡ್ಕೋತ ಬಂದೀವಿ. ಯಾಕಪ್ಪ ಅಂತಂದ್ರೆ ಆ ಮೂವಿ ಹಿಟ್ ಆಗ್ಲಾಕ ಏನು ಕಾರಣ, ಮೇನ್ ರೀಸನ್ ಅಪ್ಪ ಅಂತಂದ್ರೆ ಈ ಮಣ್ಣಿನ ಕತಿ ಅದ. ಎಲ್ಲ ಕಡೆಗೆ ಐತಿ. ಒಂದೊಂದು ಕಡೆ ಈ ಸದ್ದ ನಮ್ಮ ಉತ್ತರ ಕರ್ನಾಟಕ ಹೋದ್ರಿ ಅಲ್ಲೆಲ್ಲ ಡೊಳ್ಳಿನ ಪದ ಮತ್ತು ದೊಡ್ಡಾಟ ಮತ್ತು ಜನಪದ ಜನಪದ ಸಾಹಿತ್ಯ ಇದ್ರೊಳಗೆ ಉತ್ತರ ಕರ್ನಾಟಕ ಮುಂದೈತಿ. ದಕ್ಷಿಣ ಕರ್ನಾಟಕ ಭಾಗ ಅಂದ್ರೆ ಈ ಯಕ್ಷಗಾನ ಎಲ್ಲ, ಈ ಯಕ್ಷಗಾನ ಈ ಕಡೆ ಒಂದಿಷ್ಟು ಬರ್ತಾವಪ್ಪ ಈ ನೃತ್ಯಗಳು. ಮತ್ತು ಈ ಕಡೆ ಕರಾವಳಿ ಪ್ರದೇಶಕ್ಕೆ ಬಂದ್ರೆ ಅವ್ರದ್ದೇ ಒಂದು ಶೈಲಿ. ನಮ್ಮ ಅದಕ್ಕೆ ಕರ್ನಾಟಕ ನಮ್ಮ ಕರ್ನಾಟಕದ್ದು ಪ್ರವಾಸೋದ್ಯಮ ಇಲಾಖೆಯ ಒಂದು ಧ್ಯೇಯವಾಕ್ಯ ಏನಾಯ್ತಪ್ಪ ಅಂತಂದ್ರೆ
ಏನಾಯ್ತಪ್ಪ ಅಂತಂದ್ರೆ ಒಂದು ರಾಜ್ಯ ಹಲವು ಜಗತ್ತು. ಈ ರೋಡ್ ನೋಡಿದ ಮೂಲಕ ಗೊತ್ತಾಯ್ತು ನಮಗೆ ಎಷ್ಟು ಕಷ್ಟಪಟ್ರಪ್ಪ ಈ ಕಾಂತಾರ ಮೂವಿ ಟೀಮ್ನವರು ಮತ್ತು Risheb setti ಸರು.
ಎಲ್ಲಿ ಮಾರ್ಕ್ ಮಾಡತ್ತಂದ ನೋಡಿಲ್ಲ ನೋಡ್ರಿ. ರಾಂಗ್ ಹೇಳದ ಲೊಕೇಶನ್
ಈ ರೋಡ್ನ್ಯಾಗ ಈಗ ನಮ್ಗೆ ಅಷ್ಟು ಮಳೆ ಆಗಿಲ್ಲಪ್ಪ ಅಂತಂದ್ರೆ ಈ ರೋಡ್ ಮ್ಯಾಗ ಗಾಡಿ ಹೋಗಲಾಗ್ಯದ.
ಹಾಕಿರ
ಮಳೆ ಎಲ್ಲ ಆದ ಮಳೆ ಆ ಟೈಮ್ದಾಗ ಮಳೆ ಮತ್ತು ಇಲ್ಲಿನ ವಾತಾವರಣ ಎಲ್ಲ ತಳ್ಕೊಂಡು ಇಂಥ ಹಿಟ್ ಮೂವಿ ಕೊಟ್ರಲ್ಲ.
ಇಲ್ಲಿ ನೋಡ್ತೀನಿ ಕೇರಿ ಕಲ್ಲು ಅಲ್ಲಿ ಅಲ್ಲಿ ಯಾವ್ದು ನೋಡ್ರಿ, ಅಲ್ಲಿ ಏನೋ ಕಟ್ಟಿಗೆ ಅದು ಕಟ್ಟಿದ್ದು. ಹ್ಞೂ ಅಲ್ಲಿ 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 ಆ ಗಿಡದ ಬ ಯಾವ ಗಿಡದ
ರೋಡೇ ಇಲ್ಲಿ ಸರಿ ಇಲ್ಲ. ಅವ್ರು ಮಾಡಿದ ರೋಡ್ ಇವೆಲ್ಲ, ಮೊದಲೆಲ್ಲ ರೋಡೇ ಇರಲಿಲ್ಲ.
ಅಲ್ಲಿ ಕಾಣ್ತೈತೆ ನೋಡ್ರಿ ಮೇಲೆ.
ಅವ್ರು ಮಾಡ್ಕೊಂಡಂಥ ರೋಡ್ ಇದು.
ಬೇಡ ಬೇಡ,
ಅವರೇ ಎಲ್ಲ ತಮ್ಮ ಎಲ್ಲ ವೆಹಿಕಲ್ಸ್ಗಳು ಹೋಗ್ಲಾಕ, ತಮ್ಮ ಗಾಡಿಗಳು ತಿರ್ಗಾಡ್ಲಾಕ ರೋಡ್
ಕ್ಯಾಮ್ರಾ ಬರ್ತಾನ್ರಿ.
ಎಲ್ಲ ಗಾಡಿಗಳು ಎಲ್ಲೆಲ್ಲ ಓಡಿದ್ರೆ
ಮಾಡಿದ್ದು. ಎಲ್ಲ ಮಣ್ಣು ರೋಡೇ ಅದಿನ್ನ ಸ್ವಲ್ಪ ಅವರೆಲ್ಲ ಖರ್ಚು ಹಾಕಿ
ಹಾಂ ಆಯ್ತು
ಈ ಥರ ಮಾಡ್ಯಾರ ನೋಡ್ರಿ. ಹೆಜ್ಜೆ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಕಷ್ಟಪಟ್ರಪ್ಪ ಅವ್ರು ಅಂತೇಳಿ.
ಬಿಡಲ್ಲ.
ಹಂಗಾಗ್ಯದ ರೋಡ್ ಇದು.
Risheb setti ಫೋನ್ ಹಚ್ಚಿ ನಂಬರ್ ಇಸ್ಕೊಂಡು ಇದು ಇಲ್ಲಿ ಪರ್ಮಿಷನ್ ಇಸ್ಕೊಂಬರ್ರಿ ಹೋಲ.
ಇವಾಗ ಹೋಗ್ಬೋದು ಆರಾಮಾಗಿ. ಬಟ್ ಅವ್ರ ಪರಿಸ್ಥಿತಿ ಅವಾಗಿನ ಪರಿಸ್ಥಿತಿ ಒಳಗೆ ಅಷ್ಟು ಪೇಷನ್ಸ್, ಅಷ್ಟು ತಾಳ್ಮೆ ಇಟ್ಕೊಂಡು, ಅಷ್ಟು ಕಷ್ಟಪಟ್ಟು ನೋಡಿ ಕಲಿಬೇಕು ಅವ್ರದ್ದು. Risheb setti ಸರ್ ನೋಡಿ ಕಲಿಬೇಕು. ಕಷ್ಟ ಅಷ್ಟು ಕಷ್ಟಪಟ್ರಂತೇಳಿ ಆ ಸಿನಿಮಾ ಆ ರೇಂಜಿಗೆ ಈ ಸಿನಿಮಾ ಹಿಂಗೆ ಮ್ಯಾಲೆ ಎತ್ತದ. ಈ ಮಣ್ಣಿನ ಕತ್ತಿ ತೊಗೊಂಡು ಇಲ್ಲಿನ ದೈವದ ಒಂದು ವಿಶೇಷತೆ ತಗೊಂಡು ಒಂದು ಹಿಟ್ ಮೂವಿ ಕನ್ನಡದಾಗ ಕೊಟ್ಟರು.
ಎಕ್ಸ್ಪ್ಲೋರ್ ಮಾಡಕ್ ಮತ್ತೆ ಏನಾರ ಬ್ಯಾಕ್ಗ್ರೌಂಡ್ ವಾಯ್ಸ್.
ನೋಡ್ರಿ ಪಿಕ್ಚರ್ನಾಗ ಈ ಕಾಂತಾರ ಮೂವಿ ನೋಡಿದ್ಮೇಲೆ ಪಿಕ್ಚರ ಈ ಪ್ಲೇಸ್ ಎಲ್ಲದ, ಈ ಪ್ಲೇಸ್ಗೆ ಹೋಗ್ಬೇಕು, ಅದು ರಿಯಲಿ ಅದು ಏನು ಇವರು ವಿ ಎಫ್ ಎಕ್ಷನ್ ಮಾಡ್ರೋ ಅಂತೇಳಿ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದೆವು. ಆಮೇಲೆ ಗೊತ್ತಾಯ್ತಿದ್ದು ರಿಯಲಿ ಅದಂತೇಳಿ ಪ್ಲೇಸ. ಆ ಪ್ಲೇಸ್ ಹುಡುಕ್ಲಾಕ ಹರಸಾಹಸ ಪಟ್ಟಿವಿ ನಾವಂತರೂ. ಈ ವಿಡಿಯೋ ನೀವು ನೋಡಿರಲ್ಲ, ಆಲ್ಮೋಸ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಹುಡುಕಾಡೀವಿ. ಯಾಕಂದ್ರೆ ಗೂಗಲ್ ಮ್ಯಾಪ್ನಾಗ ಎಲ್ಲಿ ಸಿಗಲ್ಲ ನಿಮಗೆ, ಲೊಕೇಶನ್ ಅಂತೂ ಎಲ್ಲಿ ಸಿಗಲ್ಲ. ಅವರು ಕೂಡ ಎಲ್ಲೂ ಬಿಟ್ಟು ಕೊಟ್ಟಿಲ್ಲ, ನಾವು ಸುಮ್ಮ ಕಳ್ತನಲ್ಲೇ ವಿಡಿಯೋ ಮಾಡತ್ತೀವಿ.
ನಿಂದ್ರ ನಿಂದ್ರ.
ನೋಡ್ರಿ ಹೆಂಗೈತಲ್ಲಿ ಇದು ದೇವ್ರ ಗುಡಿ ಎಲ್ಲ ತೆಗಿ ರಿಮೂವ್ ಮಾಡತ್ತಾರ. ಮತ್ತು ಮೂವಿ ಸ್ಟಾರ್ಟ್ ಆಗ್ತಲ್ಲ ತ್ರೀ, ಅದಕ್ಕೆ ರಿಮೂವ್ ಮಾಡತ್ತಾರ ಎಲ್ಲ. ಮತ್ತು ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋತಾರ. ಈ ಬಂಗ್ರಾದ ಅರಸರಿಗೆ ಆರ್ ಮಾರ್ಕೆಟ್ನಾಗ ಹೋಗಿ ಮಾರ್ತಾರಲ್ಲ ಕರಿಮೆಣಸ ಅಂತೇಳಿ, ಅದ್ರ ಗಿಡ ನೋಡ್ರಿ ಇದು ಬಳ್ಳಿ. ಇವಾಗ ನಾವು ನೆಕ್ಸ್ಟ್ ಹೋಗ್ತಿರುವಂಥ ಪ್ಲೇಸ ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಯ್ತಿರ್ಬೇಕು ಇದು ಸೀನ್ ನೋಡಿ. ಇದು ಆ್ಯಕ್ಚುಲಿ ಈಶ್ವರನ ಹೂದೋಟ. ಅಲ್ಲೆಲ್ಲ ರಿಮೂವ್ ಮಾಡ್ಯಾರ ಅವರೆಲ್ಲ, ಜೋಪಡಿಗಳು ಸಿಗಲ್ಲ ನಮಗೆ ಒಟ್ಟ, ಎಷ್ಟು ಕಾಡು ಹುಡುಕಾಡಿದ್ರು ಸಿಗಲ್ಲ. ಬಟ್ ಇಲ್ಲಿ ಒಂದು ಫೈಟಿಂಗ್ ಸೀನ್ ಆಗೈತೆ ನೋಡ್ರಿ. ಕುಲಶೇಖರ ಅವ್ರು ತಮ್ಮ ಸೈನಿಕರಿಗೆ ಕರ್ಕೊಂಡು ಕಾಂತಾರಕ್ಕೆ ಹೋಗಿ ಬೇಟೆ ಆಡಕ್ಕೆ ಹೋಗ್ತಾರಲ್ಲ, ಆ ಟೈಮ್ದಾಗ ಒಂದು ಫೈಟಿಂಗ್ ಸೀನ್ ಐತಲ್ಲ ಸ್ಟಾರ್ಟಿಂಗ್, ಆ ಫೈಟಿಂಗ್ ಸೀನ್ ಆಗದ್ದ ಪ್ಲೇಸ್ ನೋಡ್ರಿ ಇದು. ನೋಡ್ರಿ ಎಷ್ಟು ಚಂದ ಅದ ಪ್ಲೇಸ. ಇಲ್ಲಿ ಯಾರು ಬರೋಕ್ಕೂ ಸಾಧ್ಯ ಇಲ್ಲ, ಹುಡ್ಕಾಕು ಸಾಧ್ಯ ಇಲ್ಲ, ಅಂಥ ಒಂದು ಪ್ಲೇಸಿಗೆ ನಾವು ಇವತ್ತು ಬಂದೀವಿ ನೋಡಿ. ಎಲ್ಲ ನೋಡಿ, ಎಲ್ಲ ಲೊಕೇಶನ್ ಎಲ್ಲ ಇದು ಸಿನಿಮಾದಾಗ ತೊಗೊಂಡಾರ ಇಲ್ಲೇ ಅಲ್ಲೆಲ್ಲ ಸೀನ್ಗಳು ನೋಡ್ರಿ. ಇದು ಈಶ್ವರನ ಹೂದೋಟಕ್ಕೆ ಹೋಗ್ತಿರ್ತಾರಲ್ಲ ಆ ರೋಡ, ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ನಾವು ಹೋಗೋದನ್ನೂ ಇಲ್ಲ. ಪರ್ಮಿಷನ್ ಕೊಟ್ಟರು ಕೊಡದೇ ಇದ್ರು ಭೀ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಈಶ್ವರನ ಹೂದೋಟಕ್ಕೆ ಆಸೆ ಪಡಬಾರ್ದು ಅಂತೇಳಿ ಅವ್ರು ಫಸ್ಟ್ವಾಗಿ ಮೂವಿ ಒಳಗೆ ಹೇಳ್ಯಾರ. ಅದಕ್ಕೆ ಸಲುವಾಗಿ ನಾವು ಈಶ್ವರನ ಹೂದೋಟಕ್ಕೆ ಹೋಗಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲನೂ ಈಶ್ವರನ ಹೂದೋಟನೇ, ಈ ಪ್ರಕೃತಿನೇ ಅದಲ್ಲ, ಇದು ಈಶ್ವರನ ಹೂದೋಟನೇ. ನಾವೆಲ್ಲ ಸುಮ್ಮನೆ ಹುಡುಕ್ತೀವಿ ಈಶ್ವರನ ಹೂದೋಟ. ಅದೊಂದು ಮೂವಿ ನೋಡಿವಲ್ಲ, ಎಲ್ಲರೂ ಈಶ್ವರನ ಹೂದೋಟ ಈಶ್ವರನ ಹೂದೋಟ ಅಂತೇಳಿ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ತಾರೆ. ಆದ್ರೆ ಇದು ಪ್ರಕೃತಿನೇ ಈಶ್ವರನ ಹೂದೋಟ ಅಂತೇಳಿ ನಮ್ಗೆ ಯಾರಿಗೂ ಅರ್ಥ ಆಗಲ್ಲ ಅದು.